ಸಂಚಿಕೆ ಶೂನ್ಯದಲ್ಲಿ ರಾಘವೇಂದ್ರ ಆಡಿದ ಮಾತನ್ನ ನೆನೆಸ್ಕೊಳ್ತಾ ಝಾನ್ಸಿ ಬಾಲ್ಕನಿಯಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ಬಂದ ರಾಯ್, ಮೇಡಮ್ ಅವನೊಬ್ಬ ಕೋಟಿಗೊಬ್ಬ ಹಾನೆಸ್ಟು ಬೆಸ್ಟು ಅಂತ ಅನ್ಕೊಂಡಿದ್ದೆ, ಆದರೆ ಕೋಟಿ ಕೊಟ್ಟಿರೋ ಕಷ್ಟದಲ್ಲಾಗಿರೋ ನಿಮಗೆ ಅವನು ನಿಯತ್ತಾಗಿಲ್ಲ, ಅವನು ನಿಮಗೆ ಬೇಡ ಮೇಡಮ್, ಅವನೊಬ್ಬ ನಿಯತ್ತೇ ಇಲ್ದಿರೋ ನಾನ್ಸೆನ್ಸ್ ಅಂತ ಬೈತಿರುವಾಗ, ಸಾಕು ಸುಮ್ಮನಿರು ರಾಯ್, ಅವನೇನೇ ಮಾತಾಡಿದ್ರು ತಾತನ ಆ್ಯಂಗಲಲ್ಲಿ ಕರೆಕ್ಟಾಗಿ ಮಾತಾಡಿದಾನೆ ಅಂತ ಹೇಳಿದಾಗ, ಮೇಡಮ್ ನೀವು ಚೇಂಜ್ ಆಗಿಬಿಟ್ರಾ ಅಂತ ರಾಯ್ ಕೇಳ್ತಾನೆ. ನಾನೇನು ಚೇಂಜ್ ಆಗಿಲ್ಲ, ಆದರೆ ಚಾಲೆಂಜ್ನ ಯಾವ ರೀತಿ ಫೇಸ್ ಮಾಡಬೇಕು ಅಂತ ಅವನು ಹೇಳ್ಕೊಟ್ಟ ಅಷ್ಟೇ. ನೋಡು ರಾಯ್, ನನಗೆ ಈ ಆಸ್ತಿ ಪವರ್ ಎಷ್ಟು ಮುಖ್ಯನೋ ಅಷ್ಟೇ ತಾತ ಕೂಡ ಮುಖ್ಯ. ತಾತನ ಆ್ಯಂಗಲಲ್ಲಿ ಅವನು ಕರೆಕ್ಟಾಗಿ ಯೋಚನೆ ಮಾಡಿದ್ದಾನೆ. ಆಗ ರಾಯ್, ಮೇಡಮ್ ನೀವೇನು ಹೇಳ್ತಿದ್ರು ನನಗೆ ನಮ್ಮಪ್ಪನಾಣೆಗೂ ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ, ಟಾಸ್ ಹಾಕಿದಾಗ ಯಾವುದಾದ್ರೂ ಒಂದು ಫೇಸ್ ಬೀಳುತ್ತೆ, ಒಂದು ನೀವು 30 ದಿವಸ ಆದಮೇಲೆ ಇದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿ ರಾಘವೇಂದ್ರನ ದೂರ ಮಾಡಿ ತಾತಗೇನಾಗುತ್ತೋ ಅದನ್ನು ಫೇಸ್ ಮಾಡಬೇಕು. ಇನ್ನೊಂದು ರಾಘವೇಂದ್ರನ ಪರ್ಮನೆಂಟ್ ಗಂಡನಾಗಿ ಮಾಡಿಕೊಂಡು ಈ ಆಸ್ತಿನೋ ಹಾಗೂ ತಾತನ ನಿಮ್ಮವನ್ನಾಗಿ ಮಾಡ್ಕೋಬೇಕು. ಸ್ವಲ್ಪ ಯೋಚನೆ ಮಾಡಿ ಮೇಡಮ್, ರಾಘವೇಂದ್ರನ ನೀವು ಗಂಡನಾಗಿ ಮಾಡ್ಕೊಂಡ್ರೆ ಅವನು ನೀವು ಹೇಳಿದ್ನ ಕೇಳ್ಕೊಂಡು ಬಿದ್ದಿರ್ತಾನೆ. ನೀವು ಕೇಳೋಕಿನ ಮುಂಚೆನೆ ತಾತ ತಮ್ಮ ಅಧಿಕಾರ ಹಾಗೂ ಆಸ್ತಿನ ನಿಮ್ಗೆ ಕೊಡ್ತಾರೆ. ಗಂಡ ಅನ್ನೋ ಕಲ್ಲಲ್ಲಿ ತಾತ ಹಾಗೂ ಆಸ್ತಿ ಎರಡನ್ನೂ ಹೊಡಿಬೋದು ಅಂತ ಹೇಳ್ತಿರ್ತಾನೆ. ಮರುದಿನ ಬೆಳಗ್ಗೆ ಇವತ್ತೂ ಸಹ ರಾಘವೇಂದ್ರ ಹಾಗೂ ಅವರಮ್ಮ ಬರ್ತಾರೋ ಇಲ್ಲೋ ಅಂತ ಆತಂಕದಲ್ಲಿ ಮಿಥುನ್ ತಂದೆ ತಾಯಿ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಮಿಥುನ್ ತಂದೆ, ಇವರು ಅವತ್ತು ಖಂಡಿತ ಬಂದೇ ಬರ್ತಾರೆ, ಬಂದ ತಕ್ಷಣ ಅವ್ರನ್ನ ಲಾಕ್ ಮಾಡಿಬಿಡ್ತೀನಿ, ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿ ಅಂತ ಹೇಳ್ತಿರುವಾಗ ಅಷ್ಟರಲ್ಲಿ ಮಿಥುನ್ ಅವ್ರು ಬಂದರು ಅಂತ ಹೇಳ್ತಾನೆ. ಆಗ ಮಂಜುಳಾ ಹಾಗೂ ರಾಘವೇಂದ್ರ ಅನಿತಾ ಮನೆಗೆ ಬರ್ತಾರೆ. ಅವ್ರನ್ನ ನೋಡಿದಂಥ ಮನೆಯವರೆಲ್ಲರಿಗೂ ಖುಷಿಯಾಗುತ್ತೆ. ಆದರೆ ಪಲ್ಲವಿ ಮುಖದಲ್ಲಿ ಮಾತ್ರ ಆತಂಕ ತುಂಬಿರುತ್ತೆ. ಆಗ ಮಂಜುಳಾ ಪಲ್ಲವಿಗೆ ಚೆನ್ನಾಗಿದೆಯೇನಮ್ಮ ಅಂತ ಕೇಳ್ತಾಳೆ. ಆದರೆ ಪಲ್ಲವಿ ಮಾತ್ರ ರಾಘವೇಂದ್ರನ ನೋಡ್ತಾನೆ ಇರ್ತಾಳೆ. ಯಾಕಮ್ಮ ನಿಮ್ಮಣ್ಣನ ಆ ರೀತಿ ನೋಡ್ತಾ ಇದೀಯಾ? ಓ ಮದುವೆ ಕಳೆ ಬಂತ ಅಂತನಾ? ಮದುವೆ ಹತ್ರ ಬಂದ್ಮೇಲೆ ಮದುವೆ ಕಳೆ ಬರಲೇಬೇಕಲ್ವಾ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ರಾಘವೇಂದ್ರ, ಅತ್ತೆ ಮಾವ ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದ ತಪ್ಪಾಗಿದೆ. ಪಲ್ಲವಿ ಮದುವೆಯಾದ ಒಂದೇ ತಿಂಗಳಿಗೆ ನಾನು ಅನಿತಾ ಕೊರಳಿಗೆ ತಾಳಿ ಕಟ್ತೀನಿ ಅಂತ ಹೇಳಿದ್ದೆ. ಆದರೆ ತಿಂಗಳು ಬರದೇ ಇರ್ಬೋದು, ಆದರೆ ನಾವು ನಿಮ್ಮ ಮನೆಗೆ ಬಂದು ಮದುವೆ ಪ್ರಸ್ತಾಪನ ಮಾಡಬೇಕಿತ್ತು, ಆದರೆ ನಾವು ಅದನ್ನು ಮಾಡಿಲ್ಲ, ನಮ್ಮಿಂದ ತಪ್ಪಾಗಿದೆ. ಕೆಲಸದ ಒತ್ತಡ ಹಾಗೂ ವೈಯಕ್ತಿಕ ಕಾರಣಗಳಿಂದ ನಾನಿಲ್ಲಿ ಬರೋಕ್ಕಾಗಲಿಲ್ಲ. ಇದರಿಂದ ನಿಮಗೆ ಅನುಮಾನ ಮೂಡಿರ್ಬೋದು, ಆತಂಕನೂ ಆಗಿರ್ಬೋದು, ಸಹಜನೇ. ಯಾಕಂದರೆ ನನ್ನ ತಂಗಿ ನಿಮ್ಮನೆ ಸೊಸೆಯಾಗಿದ್ದಾಳೆ, ಇನ್ನು ಬಾಕಿ ಇರೋದು ನಿಮ್ಮ ಮಗಳು ನಮ್ಮನೆ ಸೊಸೆ ಆಗೋದು ಅಷ್ಟೇ. ಆದ್ರಿಂದ ನಾನು ಬರೋದು ಲೇಟ್ ಆಗಿರೋದ್ರಿಂದ ನಿಮಗೆ ಈ ಅನುಮಾನಕ್ಕೆ ಕಾರಣ ಆಗಿರ್ಬೋದು, ನಾನು ಒಪ್ಕೋತೀನಿ, ಅನುಮಾನ ಬರೋದು ಸಹಜನೇ. ಆದರೆ ನಾನು ಈಗಲೂ ಮಾತು ಕೊಡ್ತೀನಿ, ಅನಿತಾನ ನಾನು ಖಂಡಿತವಾಗಿ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಮಾತು ಕೊಡ್ತಾನೆ. ಅದನ್ನು ಕೇಳಿದಂಥ ಅನಿತಾ ತಂದೆ ತಾಯಿಗೆ ಖುಷಿ ಆಗುತ್ತೆ. ಆಗ ಮಿಥುನ್ ತಂದೆ, ಹೌದಪ್ಪ, ನಮ್ಮ ಮನಸ್ಸಿನಲ್ಲಿ ಆತಂಕ ದುಗುಡ ಅನುಮಾನ ಇದ್ದಿದ್ದು ನಿಜನೇ, ಆದರೆ ನಿನ್ನ ಈ ಒಂದು ನಿರ್ಧಾರ, ಈ ಒಂದು ಮಾತಿನಿಂದ ನಾವು ನಿರಾಳ ಆದ್ವಿ ಅಂತ ಹೇಳ್ತಿರ್ತಾನೆ. ಆಗ ಅನಿತಾ ತಾಯಿ, ಹೌದಪ್ಪ, ನಿಂದು ತುಂಬ ಒಳ್ಳೆ ಮನಸ್ಸು, ದೊಡ್ಡ ಗುಣ, ನಮ್ಮ ಮನಸ್ಸಿನಲ್ಲಿರೋ ಪ್ರಶ್ನೆಗಳಿಗೆ ಕೇಳೋಕಿನ ಮುಂಚೆನೆ ಎಲ್ಲದಕ್ಕೂ ಉತ್ತರ ಕೊಟ್ಬಿಟ್ಟೆ, ಈಗ ನಮ್ಗೆ ನಿರಾಳ ಆದ್ವಿ ಅಂತ ಹೇಳಿ ನಗ್ತಾ ಮಾತಾಡ್ತಾ ಇರ್ತಾರೆ. ಆಗ ಪಲ್ಲವಿ ಮನಸ್ಸಲ್ಲಿ, ನಿನ್ ಬದುಕಲ್ಲಿ ಏನೋ ನಡೀತಾ ಇದೆ, ಆದ್ರೂ ಏನೂ ಆಗಿಲ್ದೇ ಇರೋ ಹಾಗೆ ಹೇಗ್ ಮಾತಾಡ್ತಿದ್ಯಾ, ಹೇಗೆ ಇಷ್ಟೊಂದು ನಿರಾಳವಾಗಿದ್ಯಾ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾಳೆ. ಝಾನ್ಸಿ ರಾಯ್ಗೆ ಹೇಗಿದ್ರು ಇನ್ನು 10 ದಿವಸ ಆದ್ಮೇಲೆ ಆ ರಾಘವೇಂದ್ರನ ಓಡಿಸ್ತೀನಿ, ಅದಾದ್ಮೇಲೆ ಅಂತ ಕೇಳಿದಾಗ, ತಾತ ಗೋತಾ ಮೇಡಮ್, ಹಾಗಾಗಬಾರ್ದು ಅಂತ ಝಾನ್ಸಿ ಹೇಳ್ತಾಳೆ. ಹಾಗಾಗಬಾರ್ದು ಅಂದರೆ ನೀವು ರಾಘವೇಂದ್ರನ ಪರ್ಮನೆಂಟಾಗಿ ಗಂಡ ಅಂತ ಒಪ್ಕೊಳ್ಳೇಬೇಕು ಅಂತ ರಾಯ್ ಹೇಳಿದಾಗ, ಅದು ಸಾಧ್ಯ ಇಲ್ಲ ರಾಯ್. ಸಾಧ್ಯ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ದಾರಿ ಕಂಡು ಹಿಡ್ದಿದ್ದೀರಾ, ಅದೇನು ಅಂತ ಹೇಳಿ ಮೇಡಮ್ ಅಂತ ಹೇಳಿದಾಗ, ಹೇಗಿದ್ರು ತಾತಂಗಿ ವಿಷಯ ಇವತ್ತಲ್ಲ ನಾಳೆ ಗೊತ್ತಾಗೇ ಆಗುತ್ತೆ, ಗೊತ್ತಾದ್ಮೇಲೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅವ್ರ ಮನಸ್ಥಿತಿನ ತಿಳ್ಕೊಬೇಕು, ಅವ್ರ ಮನಸ್ಸನ್ನ ಚೇಂಜ್ ಮಾಡಬೇಕು, ಇದಕ್ಕೇನಾದರೂ ನಿನ್ನ ಹತ್ರ ಟಿಪ್ಸ್ ಇದೆಯಾ ಅಂತ ರಾಯ್ಗೆ ಕೇಳಿದಾಗ, ಟಿಪ್ಸ್ ಖಂಡಿತ ಇದ್ದೇ ಇರುತ್ತೆ ಮೇಡಮ್, ನೀವು ಡೈರೆಕ್ಟಾಗಿ ಹೋಗಿ ನಿಮ್ಮ ಮತ್ತು ರಾಘವೇಂದ್ರನ ಸಂಬಂಧ ಕಾಂಟ್ರಾಕ್ಟ್ ಮದುವೆ ವಿಷಯ ಅಂತ ಡೈರೆಕ್ಟಾಗಿ ಹೇಳೋಕೆ ಹೋಗಬೇಡಿ, ಯಾಕಂದರೆ ವಯಸ್ಸಾದ ಜೀವ ಹಾರ್ಟ್ ವೀಕ್ ಇರುತ್ತೆ, ಶಾಕಿಂಗ್ ನ್ಯೂಸು ಬ್ರೇಕಿಂಗ್ ನ್ಯೂಸು ಕೇಳಿದರೆ ತಡ್ಕೊಳೋ ಶಕ್ತಿ ಇರಲ್ಲ. ಆದ್ದರಿಂದ ನಿಮ್ಮ ಮತ್ತು ರಾಘವೇಂದ್ರನ ಸಂಬಂಧನ ನಿಮ್ಮ ಫ್ರೆಂಡ್ ಥ್ರೂ ಅದನ್ನ ಕನ್ವೆ ಮಾಡಿ, ಅದನ್ನ ತಾತಂಗೆ ಹೇಳಿ, ನಿಮ್ಮ ಫ್ರೆಂಡ್ ಗಂಡ ಹೆಂಡತಿ ಜೀವನ ಸಂಬಂಧ ಸರಿಯಾಗಿಲ್ಲ, ಸಂಸಾರ ಸರಿಯಾಗಿ ಮಾಡ್ತಾ ಇಲ್ಲ, ಹೀಗಾಗಿ ಡೈವರ್ಸ್ ತಗೊಳ್ತಾ ಇದ್ದಾರೆ, ಅದಕ್ಕೆ ನಾನು ಅದೇ ಸರಿ ಅಂತ ಹೇಳಿದ್ದೀನಿ, ಇದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕೇಳಿ, ಆಗ ನಿಮಗೆ ಎಲ್ಲ ಕ್ಲಾರಿಟಿ ಗೊತ್ತಾಗುತ್ತೆ ಅಂತ ಹೇಳಿದಾಗ ಝಾನ್ಸಿ ಹಾಗೂ ರಾಯ್ ಇಬ್ಬರು ತಾತನ ಹತ್ರ ಬರ್ತಾರೆ. ಆಗ ಝಾನ್ಸಿ, ತಾತ ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತ ಹೇಳಿದಾಗ, ಅದಕ್ಕೆ ಪರ್ಮಿಷನ್ ಯಾಕಮ್ಮ ಹೇಳು ಅಂತ ಹೇಳ್ತಾಳೆ. ಹೀಗೆ ತಾತ, ನನ್ನ ಫ್ರೆಂಡ್ಸ್ ಇಬ್ಬರು ಅವ್ರ ಸಂಸಾರದಲ್ಲಿ ಸರಿ ಹೋಗ್ತಾ ಇಲ್ಲ, ತುಂಬಾನೇ ಸಮಸ್ಯೆ ಇದೆ, ಅವರು ಡಿವೋರ್ಸ್ ತಗೋಬೇಕು ಅಂತ ಮಾಡಿದ್ದಾರೆ, ಇದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ, ಸಂಸಾರ ಅಂದ್ರೆ ಚಿಕ್ಕ ಪುಟ್ಟ ಸಮಸ್ಯೆ ಬಂದೇ ಬರುತ್ತೆ, ಅದಕ್ಕೋಸ್ಕರ ಸಂಬಂಧ ಕಳ್ಕೊಳ್ಳೋದು ಸರಿಯಲ್ಲ, ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡ್ ಬಾ, ನಿಜವಾದ ಗಂಡ ಹೆಂಡತಿ ಸಂಬಂಧ ಅಂದ್ರೆ ಝಾನ್ಸಿ ಹಾಗೂ ರಾಘವೇಂದ್ರನ್ ಸಂಬಂಧ, ನಿಮ್ಮನ್ನ ನೋಡಿ ಅವ್ರು ಕಲಿಬೇಕು, ನೀವೇ ಅವ್ರಿಗೆ ರೋಲ್ ಮಾಡೆಲ್, ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಬಾ, ನಮ್ಮ ಮನೇಲೇ ಇರಲಿ, ಅವಾಗ ಅವ್ರಿಗೆ ಒಂದು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದ ತಾತ ಅಲ್ಲಿಂದ ಹೊರಡ್ತಾರೆ. ಆಗ ರಾಯ್, ಏನಿದು ಮೇಡಮ್, ನಾವು ಮಾಡಿದ ಪ್ಲ್ಯಾನು ನಮಗೆ ಉಲ್ಟಾ ಹೊಡಿತಲ್ಲ ಅಂತ ಹೇಳಿದಾಗ ಕೋಪದಿಂದ ಝಾನ್ಸಿನೂ ಸಹ ಅಲ್ಲಿಂದ ಹೊರಡ್ತಾಳೆ. ಮಿಥುನ್ ತಂದೆ, ನೋಡಿ ರಾಘವೇಂದ್ರ ಮನೆಗೆ ಬಂದಿರೋ ಗಳಿಗೆ ಎಷ್ಟು ಚೆನ್ನಾಗಿದೆ, ಎಲ್ಲರ ಮುಖದಲ್ಲೂ ನಗು ತುಂಬಿದೆ, ಅದರಲ್ಲೂ ನಮ್ಮ ಅನಿತಾ ಅಂತೂ ತುಂಬಾನೇ ಖುಷಿಯಾಗಿದ್ದಾಳೆ. ಇನ್ನು ರಾಘು ಅನಿತಾನ ಮದುವೆಯಾಗಿ ನಮ್ಮ ಮನೆಗೆ ಅಳಿಯನಾಗಿ ಬಂದ್ಬಿಟ್ರೆ ಅಷ್ಟೇ ಸಾಕು ಅಂತ ಮಾತಾಡ್ತಿರುವಾಗ ಆ ಸಮಯನೂ ಹತ್ರ ಇದೆ ಬೀಗ್ರಿ ಅಂತ ಮಂಜುಳಾ ಹೇಳ್ತಾರೆ. ಆಗ ರಾಘವೇಂದ್ರ, ಇನ್ನೊಂದು ವಾರ ಬಿಟ್ಟು ನೀವು ಯಾವಾಗ ಮುಹೂರ್ತ ಇಟ್ಟರು ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಮಿಥುನ್ ತಂದೆ, ಒಳ್ಳೆ ಮುಹೂರ್ತ ಇನ್ನು 15 ದಿವಸ ಬಿಟ್ಟಿದೆ, ಆದರೆ ನಮ್ಮ ಸಮಾಧಾನಕ್ಕೆ ಮುಂದಿನ ಗುರುವಾರ ರಿಂಗ್ ಚೇಂಜ್ ಮಾಡ್ಕೊಂಡ್ಬಿಡೋಣ, ಎಂಗೇಜ್ಮೆಂಟ್ ಇಟ್ಕೊಂಡ್ಬಿಡೋಣ ಅಂತ ಹೇಳಿದಾಗ ರಾಘವೇಂದ್ರನ ಮುಖದಲ್ಲಿ ಆತಂಕ ಕಂಡು ಬರುತ್ತೆ. ಆಗ ರಾಘವೇಂದ್ರ ತನ್ನ ಚಿಕ್ಕಮ್ಮನ ಹತ್ರ ಪಿಸ್ಕುಡುತ್ತಾ, ಇನ್ನೊಂದು ವಾರಕ್ಕೆ ನನ್ನ ಕಾಂಟ್ರಾಕ್ಟ್ ಮದುವೆ ಮುಗಿಯುತ್ತೆ, ಅಷ್ಟರೊಳಗಡೆ ಈ ಎಂಗೇಜ್ಮೆಂಟ್ ಮಾಡಿದರೆ ಸಮಸ್ಯೆ ಆಗಲ್ವಾ ಅಂತ ಮಾತಾಡ್ತಿರುವಾಗ, ಅದು ಹೇಗಿದ್ರು ಮುರಿದು ಬೀಳೋ ಮದುವೆ ಅಲ್ವಾ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ, ಒಪ್ಕೋ ಅಂತ ಪಿಸ್ಕುಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂತ ಮಿಥುನ್ ತಂದೆ, ಏನು ಅಮ್ಮ ಮಗ ಇಬ್ಬರು ಮಾತಾಡ್ತಿದ್ರಲ್ಲ ಅಂತ ಹೇಳಿದಾಗ ರಾಘವೇಂದ್ರ ಟೆನ್ಷನ್ ಮಾಡ್ಕೊಂಡಿದ್ದಾನೆ, ಇನ್ನು ಮುಂದ್ಲು ಗುರುವಾರನೇ ಎಂಗೇಜ್ಮೆಂಟ್ ಅಂದ್ರಲ್ಲ, ಅದಕ್ಕೆ ತುಂಬ ಖುಷಿಯಾಗಿದ್ದಾನೆ ಅಂತ ಹೇಳ್ತಾಳೆ ರಾಘವೇಂದ್ರನ್ ಚಿಕ್ಕಮ್ಮ. ಆಗ ರಾಘವೇಂದ್ರ ಸಹ ಹಾ ನನಗೂ ಒಪ್ಪಿಗೆ ಇದೆ ಅಂತ ಹೇಳಿ ಖುಷಿ ಖುಷಿಯಿಂದ ಹೇಳ್ತಾನೆ.
ಆಗ ಮಿಥುನ್ ತಂದೆ, ಇದೇ ಖುಷಿಗೆ ಎಲ್ಲರೂ ಬಾಯಿ ಸಿಹಿ ಮಾಡ್ಕೊಳ್ಳೋಣ, ವಿನುತಾ ಸ್ವೀಟ್ ತೊಗೊಂಡ್ಬಾ ಅಂತ ಹೇಳಿದಾಗ, ಬೀಗ್ರೆ ನಾನು ಸ್ವೀಟ್ ತಂದಿದ್ದೀನಿ ಅಂತ ಹೇಳಿ ಮಂಜುಳಾ ತನ್ನ ಬ್ಯಾಗಲ್ಲಿರೋ ಸ್ವೀಟ್ ಬಾಕ್ಸ್ನ ಕೊಟ್ಟು ರಾಘವೇಂದ್ರನ ಕೈಗೆ ಕೊಟ್ಟು ಎಲ್ರಿಗೂ ಕೊಡು ಅಂತ ಹೇಳಿದಾಗ ಮಿಥುನ್ ತಂದೆ ತಾಯಿ ಮೊದಲು ಅನಿತಾ ಬಾಯಿನ ಸಿಹಿ ಮಾಡಪ್ಪ ಅಂತ ಹೇಳ್ತಾರೆ. ಆಗ ರಾಘವೇಂದ್ರ ಅನಿತಾ ಹತ್ರ ಬಂದು ಸ್ವೀಟ್ ತಿನ್ನಿಸ್ತಾನೆ. ಆಗ ಅನಿತಾಗೆ ತುಂಬ ಖುಷಿ ಆಗುತ್ತೆ. ಅನಿತಾನು ಸಹ ರಾಘವೇಂದ್ರನ್ಗೆ ಸ್ವೀಟ್ ತಿನ್ನಿಸ್ತಾಳೆ. ಆಗ ಅನಿತಾ ತಾಯಿ, ಸಾಕಮ್ಮ ತುಂಬ ಸ್ವೀಟ್ ತಿನ್ನಿಸ್ಬೇಡ, ಬರೇ ಸ್ವೀಟ್ನೇ ತಿನ್ನಿಸ್ತಾ ಇದ್ರೆ ಇವ್ರಿಗೋಸ್ಕರ ಮಾಡಿರೋ ಅಡುಗೆ ಎಲ್ಲ ವೇಸ್ಟಾಗಿ ಹೋಗುತ್ತೆ, ಅದನ್ನ ಯಾರು ತಿನ್ನಬೇಕು ಅಂತ ಮಾತಾಡ್ತಾ ಎಲ್ಲರೂ ರೇಗಾಡಿಸ್ತಾ ಇರ್ತಾರೆ. ಈಗ ಎಲ್ಲರೂ ಬನ್ನಿ ಹೊಟ್ಟೆ ತುಂಬ ಊಟ ಮಾಡೋಣ, ಆಗ ಅನಿತಾಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಿ ಎಲ್ಲರೂ ಊಟಕ್ಕೆ ಹೊರಡ್ತಿರುವಾಗ ಒಂದು ನಿಮಿಷ ನಾನು ಅದಕ್ಕಿಂತ ಮುಂಚೆ ಮಾತಾಡಬೇಕು ಅಂತ ಅನಿತಾ ಹೇಳ್ತಾಳೆ. ಏನು ಮಾತಾಡಬೇಕಿತ್ತಮ್ಮ ಅಂತ ಕೇಳಿದಾಗ, ನಾನು ನನ್ನ ದೇವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾಳೆ ಅನಿತಾ. ಆಗ ಅನಿತಾ ತಾಯಿ, ಬೆಳಗ್ಗೆನೇ ಮಾಡ್ದಲ್ಲಮ್ಮ ಅಂತ ಕೇಳಿದಾಗ, ಅದು ಮನೆ ದೇವ್ರಿಗಮ್ಮ, ಇದು ನನಗೆ ಬದುಕು ಕೊಟ್ಟ, ನನಗೆ ಬಾಳಲು ಭರವಸೆ ಕೊಟ್ಟಂತ ನನ್ನ ರಾಘವೇಂದ್ರನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದಾಗ ಅನಿತಾ ತಂದೆ ತಾಯಿ ತುಂಬ ಭಾವುಕರಾಗ್ತಾರೆ. ಆಗ ರಾಘವೇಂದ್ರ, ಬದುಕನ್ನು ಕೊಟ್ಟವನು ಭಗವಂತ, ನಮಸ್ಕಾರ ನನಗೆ ಯಾಕೆ, ಅದೆಲ್ಲ ಏನೂ ಬೇಡ ಅಂತ ಹೇಳಿದಾಗ ಅನಿತಾ, ಇಲ್ಲ ರಾಘವೇಂದ್ರ, ದೇವರು ನನಗೆ ಬದುಕನ್ನು ಕೊಟ್ಟ, ಆದ್ರೆ ಬದುಕಿನ ತುಂಬನೂ ಕೊರತೆನೇ ಇಟ್ಟ ಅಂತ ಹೇಳ್ತಿರ್ತಾಳೆ. ಕೊರತೆ ಯಾರಿಗಿರಲ್ಲ ಹೇಳಿ? ಬಡವನಿಗೆ ದುಡ್ಡಿನ ಕೊರತೆ, ಶ್ರೀಮಂತನಿಗೆ ನೆಮ್ಮದಿ ಕೊರತೆ, ಕೆಲವ್ರಿಗೆ ಸೌಂದರ್ಯದ ಕೊರತೆ, ಇನ್ಯಾರಿಗೋ ಯಾವುದಾದ್ರೂ ಕೊರತೆ ಇದ್ದೇ ಇರುತ್ತೆ, ಕೊರತೆ ಯಾರಿಗಿಲ್ಲ ಹೇಳಿ ಅಂತ ಹೇಳಿದಾಗ, ಅದು ಕಣ್ಣಿಗೆ ಕಾಣಲ್ಲ, ಆದರೆ ನನ್ನ ಕೊರತೆ ನನ್ನನ್ನು ನಾನೇ ನೋಡಿಕೊಂಡ್ರೆ ಎದ್ದು ಕಾಣುತ್ತೆ. ನನ್ನನ್ನು ನೋಡಿದಾಗ ಎಲ್ರಿಗೂ ಕನಿಕರ ಹುಟ್ಟುತ್ತೆ, ಅಯ್ಯೋ ಪಾಪ ಅಂತ ಅನ್ನೋರೇ ಜಾಸ್ತಿ, ನನ್ನ ಮೇಲೆ ಕರುಣೆ ತೋರಿಸೋರೇ ಜಾಸ್ತಿ. ಆದರೆ ನೀವು ನನಗೆ ಬದುಕನ್ನು ಕೊಟ್ರಿ, ಬದುಕಲು ಭರವಸೆ ಕೊಟ್ರಿ, ಪ್ರೀತಿ ಕೊಟ್ರಿ ಅಂತ ಹೇಳಿದಾಗ ಅವಳ ಮಾತನ್ನು ಕೇಳಿದಂಥ ಎಲ್ಲರಿಗೂ ಭಾವುಕರಾಗ್ತಾರೆ. ಆಗ ರಾಘವೇಂದ್ರ, ಇನ್ಯಾವತ್ತೂ ನಿಮ್ಮಲ್ಲಿ ಕೊರತೆ ಇದೆ ಅಂತ ಹೇಳಬೇಡಿ, ನಿಮ್ಮಲ್ಲಿ ಒಳ್ಳೆ ಗುಣ ಇದೆ, ಆತ್ಮಸ್ಥೈರ್ಯ ಇದೆ, ಇನ್ನೊಬ್ಬರಿಗೆ ಸ್ಫೂರ್ತಿಯಾಗೋ ಎಲ್ಲ ಗುಣಗಳು ನಿಮ್ಮಲ್ಲಿದೆ ಅಂತ ಹೇಳಿದಾಗ ರಾಘವೇಂದ್ರನ ಮಾತನ್ನು ಕೇಳಿದಂಥ ಮನೆ ಮಂದಿಗೆಲ್ಲ ತುಂಬ ಖುಷಿಯಾಗುತ್ತೆ. ಯಾರಿಗಾದ್ರೂ ಕೊರತೆ ಇದೆ ಅಂತಂದರೆ ಅವರಿಂದ ದೂರ ಹೋಗೋ ಜನನೇ ಜಾಸ್ತಿ. ಇಂಥ ಕಾಲದಲ್ಲಿ ನನ್ನಂಥ ಕೈಕಾಲು ಸ್ವಾಧೀನ ತಪ್ಪಿರೋ ಹುಡುಗಿಗೆ ಬದುಕಲು ಭರವಸೆ ಕೊಟ್ಟವ್ರು ನೀವು, ಜೀವನ ಕೊಟ್ಟವ್ರು ನೀವು, ಪ್ರೀತಿ ಕೊಟ್ಟವ್ರು ನೀವು, ಕೆಸರಲ್ಲೂ ಕಮಲನ ಹುಡ್ಕೋ ಅಂಥ ಗುಣ ನಿಮ್ಮದು ಅಂತ ಹೇಳಿದಾಗ, ಇಲ್ಲ ಅನಿತಾ, ಅದೆಲ್ಲ ನಿಮ್ಮ ಒಳ್ಳೆ ಮನಸ್ಸು ಅಂತ ರಾಘವೇಂದ್ರ ಹೇಳ್ತಿರ್ತಾರೆ. ಇಲ್ಲ, ಇಂಥ ದೇವ್ರಿಗೆ ನಾನು ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡಲೇಬೇಕು, ಇಲ್ಲ ಅಂದರೆ ಆ ದೇವ್ರು ನನ್ನ ಕ್ಷಮಿಸೋದಿರಲಿ, ನನ್ನ ಒಪ್ಕೊಳ್ಳೋದು ಇಲ್ಲ ಅಪ್ಪ, ಇದನ್ನ ಬೇಡ ಅಂತ ಹೇಳಬೇಡಿ ಅಪ್ಪ ಅಂತ ಹೇಳಿದ ಅನಿತಾ, ಅಣ್ಣ ನನಗೆ ಕೆಳಗಿಳಿಯೋಕ್ಕೆ ಸ್ವಲ್ಪ ಸಹಾಯ ಮಾಡು ಅಂತ ಹೇಳ್ತಾಳೆ. ಆಗ ವಿನುತಾ ಹಾಗೂ ಮಿಥುನ್ ಇಬ್ಬರು ಅನಿತಾನ ಕೆಳಗಿಳಿಸ್ತಾಳೆ. ಅವ್ರ ಪರಿಸ್ಥಿತಿನ ನೋಡಿದಂಥ ತಂದೆ ತಾಯಿ ತುಂಬ ಭಾವುಕರಾಗ್ತಾರೆ. ಆಗ ಅನಿತಾ ತಾನೇ ತೆವಳ್ಕೋತಾ ರಾಘವೇಂದ್ರನ ಹತ್ರ ಬಂದು ರಾಘವೇಂದ್ರನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಆಗ ರಾಘವೇಂದ್ರನು ಸಹ ತುಂಬ ಭಾವುಕನಾಗ್ತಾನೆ. ಆಗ ರಾಘವೇಂದ್ರ ಅನಿತಾನ ಹತ್ರ ಕೆಳಗಡೆ ಕುತ್ಕೊಂಡು ಅವಳ ಕಣ್ಣೀರನ್ನ ಒರೆಸ್ತಾನೆ. ಆಗ ರಾಘವೇಂದ್ರ ಅನಿತಾನ ಕಣ್ಣೀರು ಒರೆಸಿ ಅವಳ ಕೈ ಹಿಡ್ಕೊಂಡು ಅವಳಿಗೆ ಭರವಸೆನ ಕೊಡ್ತಾನೆ. ಅದನ್ನ ನೋಡಿದಂಥ ಅನಿತಾ ತಂದೆ ತಾಯಿಗೆ ತುಂಬ ಖುಷಿ ಆಗುತ್ತೆ. ಈ ಕಡೆ ರಾಘವೇಂದ್ರ ಹಾಗೂ ಅವ್ರ ಚಿಕ್ಕಮ್ಮ ಮನೆಯಿಂದ ಹೊರಡುವಾಗ ಪಲ್ಲವಿನ ಕರೆದು, ಈಗ ಖುಷಿ ಆಯ್ತೇನೆ, ಈಗ ಸಮಾಧಾನ ಆಯ್ತಾ, ಎಂಗೇಜ್ಮೆಂಟ್ ಗುರುವಾರ ಫಿಕ್ಸ್ ಆಯ್ತಲ್ಲ, ಮತ್ತ್ಯಾಕೆ ಮುಖ ಗಂಟು ಹಾಕ್ಕೊಂಡಿದ್ಯಾ ಅಂತ ಕೇಳ್ತಿರ್ತಾಳೆ. ಅಮ್ಮ, ಆ ಮನೇಲಿ ಏನಮ್ಮ ನಡೀತಾ ಇದೆ ಹೇಳಮ್ಮ ಅಂತ ಹೇಳಿದಾಗ, ಮತ್ತೇನೇ ನಡೆಯುತ್ತೆ, ಮದುವೆ ವಿಷಯ, ಮದುವೆ ಓಡಾಟ ಅಂತ ಹೇಳಿ ಮಂಜುಳಾ ಹೇಳ್ತಾ ಇರ್ತಾಳೆ. ರಾಘವೇಂದ್ರ ಮತ್ತು ಝಾನ್ಸಿ ಮದುವೆ ಅಲ್ವಾ ಅಂತ ಕೇಳಿದಾಗ ರಾಘವೇಂದ್ರ ಹಾಗೂ ಮಂಜುಳಾಗೆ ಶಾಕ್ ಆಗುತ್ತೆ. ಅಮ್ಮ, ಸಂಗೀತ ನಿನ್ನೆ ಫೋನ್ ಮಾಡಿ ನಮ್ಮ ಮನೇಲಿ ನಡೆದಿದ್ನೆಲ್ಲ ಹೇಳಿದ್ಲಮ್ಮ ಅಂತ ಹೇಳಿದಾಗ, ಸಂಪತ್ ಕುಮಾರ್ ಅವ್ರಿಗೆ ತಲೆ ಸರಿ ಇಲ್ಲ, ಅವರು ವೀಕು, ಹಾರ್ಟ್ ವೀಕ್ ಇದೆ, ಅದಕ್ಕೋಸ್ಕರ ಹಾಗೆಲ್ಲ ನಾಟಕ ಮಾಡಿದ್ದು ಅಂತಲೂ ಹೇಳಿರ್ಬೇಕಲ್ಲ ಅಂತ ಹೇಳಿದಾಗ, ಹೌದಮ್ಮ ಅದನ್ನು ಹೇಳಿದ್ಲು, ಆದರೆ ನಾನು ಆಗಲೇ ಮಿಥುನ್ಗೆ ಅದ್ರ ಬಗ್ಗೆ ವಿಚಾರಿಸಿದಾಗ ಹಾಗೇನಿಲ್ಲ, ಚೆನ್ನಾಗೇ ಇದ್ದಾರೆ ಅಂತ ಹೇಳಿ ಅವ್ರು ಹೇಳಿದರು. ಅಮ್ಮ, ಸರಿಯಾದ ವಿಷಯ ಏನಮ್ಮ ಹೇಳು ಅಂತ ಹೇಳಿ ಒತ್ತಾಯ ಮಾಡ್ತಿರ್ತಾಳೆ. ಅದೆಲ್ಲ ಹಾಗೇನಿಲ್ಲಮ್ಮ, ಅವರು ಅವಾಗಲೇ ಸರಿ ಇದ್ರು, ಈಗ ವಯಸ್ಸಾಗಿದೆ ಅಲ್ಲ, 60 ಆದಮೇಲೆ ಅರಳು ಮರಳು ಅನ್ನೋ ರೀತಿ ಇವಾಗೆಲ್ಲ ಸರಿ ಹೋಗಿದೆ, ಈಗ ನೀನು ನಮ್ಮನ್ನ ಹೋಗ್ಲಿಕ್ಕೆ ಬಿಡು ಅಂತ ಹೇಳಿದ ಮಂಜುಳಾ ಹಾಗೂ ರಾಘವೇಂದ್ರ ಅಲ್ಲಿಂದ ಹೊರಡ್ತಾರೆ.